ಎಲ್ರಿಗೂ ನಮಸ್ಕಾರ. SPARDHA SUMA YouTube ಚಾನಲ್ಗೆ ಸ್ವಾಗತ. ಟೆಟ್ exam ಅಲ್ಲಿ kannada ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟು ಮೂವತ್ತು ಅಂಕಗಳಿರುತ್ತೆ. ಹದಿನೈದು ಅಂಕಗಳಿಗೆ ಒಂದು ಪ್ಯಾಸೇಜ್ ಅನ್ನು ಕೊಟ್ಟಿರ್ತಾರೆ, ಹಾಗೆ ಒಂದು ಪೊಯಮ್ ಅನ್ನು ಕೊಟ್ಟಿರ್ತಾರೆ. ಆನ್ಸರ್ ಅಲ್ಲೇ ಇರೋದ್ರಿಂದ ನೋಡಿ ನಾವು ಈಸಿಯಾಗಿ ಬರಿಬೋದು. ಜೊತೆಯಲ್ಲಿ ಗ್ರಾಮರ್ ಕೂಡ ಆ್ಯಡ್ ಆಗಿರುತ್ತೆ. ಇನ್ನು ಉಳಿದಂತಹ ಹದಿನೈದು ಅಂಕಗಳಿಗೇನಿದೆ, ಇದು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ. ಅಧ್ಯಾಯ ಒಂದು, ಭಾಷೆಯ ಅರ್ಥ, ಉಗಮ, ಸ್ವರೂಪ ಮತ್ತೆ ವ್ಯಾಖ್ಯೆಗಳು. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳು ಇದ್ದೇ ಇರುತ್ತೆ. ಹಾಗಾಗಿ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋವನ್ನು ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಭಾಷೆಯ ಅರ್ಥ. ಇಂಗ್ಲಿಶಿನ ಲ್ಯಾಂಗ್ವೇಜ್ ಎಂಬ ಪದವು ಲ್ಯಾಟಿನ್ ಭಾಷೆಯ ಲಿಂಗ್ವಾ ಎಂಬ ಪದದಿಂದ ಬಂದಿದೆ. ಲಿಂಗ್ವಾ ಅಂತ ಹೇಳಿದ್ರೆ ನಾಲಿಗೆ ಅಥವಾ ಟಂಗ್ ಎಂಬ ಅರ್ಥವನ್ನ ಕೊಡುತ್ತೆ. ಭಾಷೆಯ ಮೂಲ ಮಾತು, ಇದು ಕೂಡ ಪ್ರಶ್ನೆಯಾಗಿದೆ. ಭಾಷೆಯ ಮೂಲ ಯಾವುದು ಅಂತ ಹೇಳಿ. ಭಾಷೆಯ ಮೂಲ ಮಾತು, ನಂತರ ಚಿತ್ರ, ನಂತರ ಬರಹವು ಮೂಡಿ ಬಂದಿದೆ. ನಾವಿಲ್ಲಿ ಬರಹವನ್ನ ಭಾಷೆಯ ಶಾಶ್ವತ ರೂಪ ಅಂತ ಹೇಳಿ ಕರಿತೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಇಂದಿಗೂ ಕೂಡ ಏನು ಓದ್ತಾ ಇದ್ವಿ, ಶಾಸನಗಳು ಇವು ಕೂಡ ಇವೆಲ್ಲವೂ ಕೂಡ ಬರಹಗಳ ರೂಪದಲ್ಲಿ ಇರೋದ್ರಿಂದ ನಾವು ಓದೋದಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಬರಹವನ್ನ ಭಾಷೆಯ ಶಾಶ್ವತ ರೂಪ ಅಂತ ಹೇಳಿ ಕರಿತೀವಿ. ವುಡ್ ಪ್ರಕಾರ ಭಾಷೆ ಮೊದಲು ಮೌಖಿಕ, ನಂತರ ಲಿಖಿತ ರೂಪವನ್ನ ಪಡೆದುಕೊಂಡಿದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನ ಭಾಷೆಯ ಬಗ್ಗೆ ಮೊದಲ ಬಾರಿಗೆ ಶಾಸ್ತ್ರೀಯವಾಗಿ ಅಧ್ಯಯನ ಮಾಡಿದಂತಹ ದಾರ್ಶನಿಕ ಯಾರು ಅಂದ್ರೆ ಪ್ಲೇಟೋ. ನೆಕ್ಸ್ಟ್, ಫ್ರಾನ್ಸಿನ ಭಾಷಾ ಪರಿಷತ್ ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಭಾಷೆಯ ಉಗಮವನ್ನ ಕುರಿತು ಯಾವುದೇ ರೀತಿಯ ಚರ್ಚೆಗಳನ್ನ ಮಾಡಬಾರದು, ಹಾಗೆ ವಾದಗಳನ್ನ ಮಂಡಿಸಬಾರದು ಎಂಬ ನಿಷೇಧಾಜ್ಞೆಯನ್ನ ಹೊರಡಿಸಿತು. ಇನ್ನು ಈಸ್ಲರ್ ಆತ್ಮ ಮತ್ತೆ ಮನಸ್ಸಿರುವ ಯಾವುದೇ ಪ್ರಾಣಿಯ ಅನುಭವಗಳ ಅಭಿವ್ಯಕ್ತಿಯೇ ಭಾಷೆ ಅಂತ ಹೇಳಿ ಕರೆದಿದ್ದಾರೆ. ಭಾಷೆಯು ಮಾನವ ನಿರ್ಮಿತವಾದುದು. ಭಾಷಾ ಉಗಮ ಸಿದ್ಧಾಂತಗಳ ಬಗ್ಗೆ ನೋಡೋಣ. ದೈವಿಕ ಭಾಷಾ ಸಿದ್ಧಾಂತ, ಇದನ್ನ ಸಾಂಪ್ರದಾಯಿಕ ಸಿದ್ಧಾಂತ ಅಂತ ಹೇಳಿ ಕರಿತೀವಿ. ಯಾಕೆಂದ್ರೆ ಭಾಷೆಯು ಮನುಷ್ಯನಿಗೆ ದೈವದತ್ತವಾಗಿ ಬಂದಿದೆ. ಮನುಷ್ಯನನ್ನ ಸೃಷ್ಟಿ ಮಾಡಿದ ದೇವರೇ ಆತನ ಅನುಕೂಲಕ್ಕಾಗಿ ಭಾಷೆಯನ್ನ ಸೃಷ್ಟಿ ಮಾಡಿದಾನೆ ಅಂತ ಹೇಳಲಾಗುತ್ತೆ. ಈ ಸಿದ್ಧಾಂತದ ಪ್ರಕಾರ ಭಾರತೀಯ ದೇವಭಾಷೆ ಯಾವುದು ಅಂತ ಹೇಳಿದ್ರೆ ಸಂಸ್ಕೃತ. ಸಂಸ್ಕೃತವನ್ನ ನಾವು ಭಾರತೀಯ ದೇವಭಾಷೆ ಅಂತ ಹೇಳಿ ಕರಿತೀವಿ. ಪ್ರಸಿದ್ಧ ಲಾಕ್ಷಣಿಕ ಭಟ್ಟ ಕಳಂಕನು ಭಾಷೆಗಳೆಲ್ಲವೂ ಭಗವಂತನಿಂದನೇ ಸೃಷ್ಟಿಯಾಗಿರೋದು ಅಂತ ಹೇಳಿ ಹೇಳಿದ್ದಾರೆ. ಈ ಸಿದ್ಧಾಂತದ ವಾದಗಳನ್ನ ಆಧುನಿಕ ಭಾಷಾ ತಜ್ಞರು ತಳ್ಳಿ ಹಾಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಭಾಷೆ ಅನ್ನೋದು ಮನುಷ್ಯನ ಅನಿಸಿಕೆಯಿಂದ ಹಾಗೂ ಸ್ವಪ್ರಯತ್ನದಿಂದ ಮೂಡಿ ಬಂದಿರೋದು, ಇದು ದೇವ ನಿರ್ಮಿತವಲ್ಲ ಅಂತ ಹೇಳಿ ತಿಳಿಸಿದ್ದಾರೆ.
ಅನುಕರಣಾ ಸಿದ್ಧಾಂತ. ಅನುಕರಣೆ ಮಾನವನ ಸಹಜ ಪ್ರವೃತ್ತಿಯಾಗಿದೆ. ಯಾಕೆಂದ್ರೆ ಒಂದು ಮಗು ತನ್ನ ತಂದೆ ತಾಯಿ ಹಾಗೆ ತನ್ನ ಸುತ್ತಮುತ್ತಲಿನ ಪರಿಸರವನ್ನ ಅನುಕರಣೆ ಮಾಡಿ ಎಲ್ಲ ಕಲಿಯುವಂತೆ ಆದಿಮಾನವ ತನ್ನ ಪರಿಸರದಲ್ಲಿ ಕೇಳಿ ಬರುತ್ತಿದ್ದ ಪ್ರಾಣಿ ಪಕ್ಷಿಗಳ ಕೂಗು ಹಾಗೆ ವಸ್ತುಗಳ ಕಂಪನದಿಂದ ಹೊರಹೊಮ್ಮಿದ ಶಬ್ದಗಳನ್ನ ಅನುಕರಿಸುತ್ತಾ ಹೋದುದರ ಫಲವೇ ಭಾಷೆ ಆಗಿದೆ ಅಂತ ಹೇಳಿ ಈ ಅನುಕರಣ ಸಿದ್ಧಾಂತ ಹೇಳುತ್ತೆ. ಈ ಸಿದ್ಧಾಂತದ ಪ್ರತಿಪಾದಕರು ಲಿಬ್ನಜ್. ಇವರು ಮಾನವನು ವಸ್ತುಗಳು ಮತ್ತೆ ಪ್ರಾಣಿಗಳ ಹಾಗೂ ಪಕ್ಷಿಗಳ ಕೂಗು ಶಬ್ದಗಳನ್ನ ಅನುಕರಿಸಲು ಮಾಡಿದಂತಹ ಪ್ರಯತ್ನವೇ ಭಾಷೆ ಅಂತ ಹೇಳಿ ಹೇಳಿದ್ದಾರೆ. ಉದಾಹರಣೆಗೆ ಕಾಗೆಯಿಂದ ಕಾ ಖಾ, ಗೂಬೆಯಿಂದ ಗೂ ಗೂ, ಹಸುವಿನಿಂದ ಅಂಬಾ ಅಂಬಾ ಇತ್ಯಾದಿ. ಇದನ್ನ ತಿರಸ್ಕಾರ ಮಾಡಿದಂತ ವ್ಯಾಮ್ ವ್ಯಕ್ತಿ ಮ್ಯಾಕ್ಸ್ ಮುಲ್ಲರ್. ಈ ಮ್ಯಾಕ್ಸ್ ಮುಲ್ಲರ್ ಈ ಒಂದು ಸಿದ್ಧಾಂತವನ್ನ, ಅನುಕರಣ ಸಿದ್ಧಾಂತವನ್ನ ಬೌ ಬೌ ಅಂತ ಹೇಳಿ ಕರೆದಿದ್ದಾರೆ. ಇದು ಕೂಡ ಪ್ರಶ್ನೆಯಾಗಿದೆ. ಯಾವ ಸಿದ್ಧಾಂತವನ್ನ ಮ್ಯಾಕ್ಸ್ ಮುಲ್ಲರ್ ಅವರು ಬೌ ಬೌ ಸಿದ್ಧಾಂತ ಅಂತ ಹೇಳಿ ಕರೆದಿದ್ದಾರೆ ಅಂತ ಹೇಳಿ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಉದ್ಧಾರ ವಾಚಕ ತತ್ವ. ಆದಿಮಾನವನು ಭಾವೋದ್ವೇಷಗಳಿಗೆ ಒಳಗಾದಾಗ ಸಹಜವಾಗಿಯೇ ವಿಶಿಷ್ಟ ರೀತಿಯ ಉದ್ಧಾರ ಭಾವನೆಗಳನ್ನ ಹೊರಹೊಮ್ಮಿಸುತ್ತಿದ್ದನು. ಇದನ್ನೇ ಉದ್ಧಾರವಾಚಕ ತತ್ವ ಅಂತ ಹೇಳಿ ಕರೆಯಲಾಗುತ್ತೆ. ಈ ಸಿದ್ಧಾಂತಕ್ಕೆ ಕೂಡ ಆಕ್ಷೇಪ ವ್ಯಕ್ತಪಡಿಸಿದಂತಹ ಮ್ಯಾಕ್ಸ್ ಮುಲ್ಲರ್ ಇವರು ಈ ಸಿದ್ಧಾಂತಕ್ಕೆ ಪೊಡ್ ಪೊಡ್ ಅಂತ ಹೇಳಿ ಕರೆದಿದ್ದಾರೆ. ನೆಕ್ಸ್ಟು ಶ್ರಮ ಪರಿಹಾರ ತತ್ವ ಸಿದ್ಧಾಂತ. ಹಾಗಂದ್ರೆ ಆದಿಮಾನವ ಶ್ರಮಪೂರ್ಣ ಕೆಲಸವನ್ನ ಮಾಡುವಾಗ ತನ್ನ ಶ್ರಮದ ಪರಿಹಾರಾರ್ಥ ಹೊರಡಿಸುವಂತಹ ನಿಟ್ಟುಸಿರು ವಿಭಿನ್ನ ರೀತಿಯ ಒತ್ತಡಗಳಿಂದ ಉಸಿರು ಬಾಯಿಯಿಂದ ಮೂಲಕ ಹೊರಬರುವ ಈ ಉಸಿರೇ ಭಾಷೆಯಾಗಿ ಪರಿವರ್ತನೆಗೊಂಡಿತು ಅಂತ ಹೇಳಲಾಗುತ್ತೆ. ಉದಾಹರಣೆಗೆ ಹಸ್, ಉಫ್ ಇತ್ಯಾದಿ ಶಬ್ದಗಳಾಗಿರುತ್ತೆ. ಇದನ್ನ ಪ್ರತಿಪಾದನೆ ಮಾಡಿದವ್ರು ಯಾರು ಅಂತ ಹೇಳಿದ್ರೆ ನಾಯಿರೆ. ಈ ಶ್ರಮ ಪರಿಹಾರ ತತ್ವ ಸಿದ್ಧಾಂತದ ಪ್ರತಿಪಾದಕರು ಯಾರು? ನಾಯಿರೆ. ಈ ಸಿದ್ಧಾಂತವನ್ನ ಇವರು ಯೋ ಹೇ ಹೋ ಅಂತ ಕೂಡ ಕರೆದಿದ್ದಾರೆ. ಈ ನೆಕ್ಸ್ಟ್ ಸಂಜ್ಞಾ ಭಾಷಾವಾದ ಸಿದ್ಧಾಂತ. ಹಾಗಂದ್ರೆ ಏನು? ಭಾಷೆ ಬಳಕೆಗೆ ಬರುವ ಮೊದಲು ಸನ್ನೆಗಳ ಮೂಲಕ ಭಾಷೆ ಉಗಮವಾಗಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಉದಾಹರಣೆಗೆ ಕಣ್ ಸನ್ನೆ ಆಗಿರ್ಬೋದು, ಮುಖದ ಹಾವಭಾವ ಆಗಿರ್ಬೋದು. ಇದರ ಪ್ರತಿಪಾದಕರು ಯಾರು ಅಂತ ಹೇಳಿದ್ರೆ ರಾಯ್. ಇವರನ್ನ ಸಂಜ್ಞಾ ಭಾಷಾವಾದ ಸಿದ್ಧಾಂತದ ಪ್ರತಿಪಾದಕರು ಅಂತ ಹೇಳಿ ಕರೆಯಲಾಗುತ್ತೆ. ಈ ರೀತಿ ಸನ್ನೆಗಳನ್ನ ತೋರಿಸುತ್ತಾ ನಂತರ ಭಾಷೆಯನ್ನ ಆ ಮನುಷ್ಯ ಏನ್ ಮಾಡ್ತಾ ಕಲ್ತಾ ಅಂತ ಹೇಳಲಾಗುತ್ತೆ. ಭಾಷೆಯ ಸ್ವರೂಪವನ್ನ ನೋಡೋಣ. ಮೊದಲನೇದಾಗಿ ಭಾಷೆ ಒಂದು ಕ್ರಮಬದ್ಧವಾದ ಮತ್ತು ಅರ್ಥಪೂರ್ಣವಾದ ವ್ಯವಸ್ಥೆ.
ಯಾವುದೇ ಒಂದು ಭಾಷೆಗೆ ಅದರದೇ ಆದ ವ್ಯವಸ್ಥೆ ಇರುತ್ತೆ. ಹಾಗೆ ನಮ್ಮ ಕನ್ನಡ ಭಾಷೆಯು ಕೂಡ ನಾಲ್ಕು ಹಂತದ ವ್ಯವಸ್ಥೆಗೆ ಒಳಪಟ್ಟಿದೆ. ಮೊದಲನೇದಾಗಿ ವರ್ಣ ವ್ಯವಸ್ಥೆ, ಎರಡನೇದಾಗಿ ಅಕ್ಷರ ವ್ಯವಸ್ಥೆ, ಮೂರನೇದಾಗಿ ಪದ ವ್ಯವಸ್ಥೆ ಹಾಗೂ ನಾಲ್ಕನೇದಾಗಿ ವಾಕ್ಯ ವ್ಯವಸ್ಥೆ. ಇದನ್ನೇ ಭಾಷಾ ವಿಜ್ಞಾನಿಗಳು ಕ್ರಮವಾಗಿ ಧ್ವನಿ, ಧ್ವನಿಮ, ಆಕೃತಿಮ ಮತ್ತು ವಾಕ್ಯ ಅಂತ ಹೇಳಿ ಕರೆದಿದ್ದಾರೆ. ಉದಾಹರಣೆಗೆ ವರ್ಣ ಅಥವಾ ಧ್ವನಿ ಅ, ಆ, ಕ ಮತ್ತೆ ಗ. ಎರಡನೇದಾಗಿ ಅಕ್ಷರ ಅಥವಾ ಧ್ವನಿಮ ಕ ಪ್ಲಸ್ ಆ ಕ, ರ ಪ್ಲಸ್ ಆ ರಾ. ಮೂರನೇದಾಗಿ ಪದ ಅಥವಾ ಆಕೃತಿಮ ಕಲೆ ಕ ಪ್ಲಸ್ ಅ ಪ್ಲಸ್ ಲ ಪ್ಲಸ್ ಎ. ಇನ್ನು ನಾಲ್ಕನೇದಾಗಿ ವಾಕ್ಯ. ಒಂದು ವಾಕ್ಯ ರಚನೆ ಆಗ್ಬೇಕಂದ್ರೆ ಅಲ್ಲಿ ಏನಿರ್ಬೇಕಾಗತ್ತೆ? ಕರ್ತೃ, ಕರ್ಮ ಮತ್ತೆ ಕ್ರಿಯಾಪದ. ಉದಾಹರಣೆಗೆ ಕಮಲಳು ಹಣ್ಣನ್ನು ತಿಂದಳು. ಇಲ್ಲಿ ಕರ್ತೃಪದವೂ ಇದೆ, ಕ್ರಿಯಾಪದವೂ ಇದೆ, ಹಾಗೆ ಕರ್ಮಪದವೂ ಕೂಡ ಇದೆ. ಹಾಗಾಗಿ ಭಾಷೆ ಒಂದು ಕ್ರಮಬದ್ಧವಾದ ಮತ್ತು ಅರ್ಥಪೂರ್ಣವಾದ ವ್ಯವಸ್ಥೆಯಾಗಿದೆ. ಎರಡನೇದಾಗಿ ಭಾಷೆ ಸಂಕೇತಗಳಿಂದ ಕೂಡಿರುತ್ತದೆ. ಚಿಹ್ನೆ, ಸಂಜ್ಞೆ, ಸಂಕೇತ ಮತ್ತೆ ಗುರುತು ಇವು ಇತ್ಯಾದಿಗಳು ಭಾಷೆಯ ರೂಪಗಳಾಗಿದ್ದು ಇವುಗಳಿಂದ ಭಾಷೆ ನಿರ್ಧಾರವಾಗುತ್ತೆ. ಇಲ್ಲಿ ನಾವು ನಾಲ್ಕು ಬಗೆಯಾಗಿ ಇವುಗಳನ್ನ ವಿಂಗಡಿಸಿದೀವಿ. ಮೊದಲನೇದು ದೃಶ್ಯಾತ್ಮಕ, ಅಂದ್ರೆ ನೋಡಿದ ತಕ್ಷಣ ನಮ್ಗೆ ನೋಡೋದ್ರ ಮೂಲಕ ನಮ್ಗೆ ಅರ್ಥ ಆಗುವಂಥದ್ದು. ಉದಾಹರಣೆಗೆ ಸಂಚಾರ ವ್ಯವಸ್ಥೆಯಲ್ಲಿ ಅಥವಾ ಏನ್ ಟ್ರಾಫಿಕ್ ಅಂತ ಹೇಳ್ತೀವಿ, ಅಲ್ಲಿ ಬರುವಂತಹ ಬಣ್ಣಗಳು, ಕೆಂಪು ಬಣ್ಣ ಬಂದಾಗ ಏನ್ ಮಾಡ್ಬೇಕು, ಹಸಿರು ಬಣ್ಣ ಬಂದಾಗ ಏನ್ ಮಾಡ್ಬೇಕು, ಹಳದಿ ಬಣ್ಣ ಬಂದಾಗ ಏನ್ ಮಾಡ್ಬೇಕು ಅಂತ ಹೇಳಿ ನಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಅಲ್ಲಿ ಯಾರು ಕೂಡ ನಮ್ಗೆ ಹೇಳಲ್ಲ. ಹಾಗೇನೆ ಅಂಪೈರ್ಗಳು ಕ್ರಿಕೆಟ್ ಆಡುವಾಗ ಅಂಪೈರ್ಗಳು ತಮ್ಮ ಕೈಗಳ ಮೂಲಕ ಏನ್ ಮಾಡ್ತಾರೆ, ಸಿಗ್ನಲ್ ಮಾಡಿ ತೋರಿಸ್ತಾರೆ. ಫೋರ್ ಹೊಡೆದಾಗ, ಸಿಕ್ಸ್ ಹೊಡೆದಾಗ, ಔಟ್ ಆದಾಗ. ಹೀಗೆ ನಾವು ಇದನ್ನ ನೋಡೋದ್ರ ಮೂಲಕ ಅರ್ಥ ಮಾಡ್ಕೊಳ್ತೀವಿ. ಇನ್ನ ಎರಡನೇದಾಗಿ ಶ್ರವ್ಯಾತ್ಮಕ ಅಂತ ಹೇಳಿದ್ರೆ ಕೇಳೋದ್ರ ಮೂಲಕ ಅರ್ಥ ಮಾಡ್ಕೊಳ್ಳೋವಂಥದ್ದು. ಉದಾಹರಣೆಗೆ ಶಾಲೆಯ ಗಂಟೆ ಹೊಡಿತು ಅಂದಾಗ ಆ ಶಾಲೆಯಲ್ಲಿ ಮಕ್ಕಳು ಏನ್ ಮಾಡ್ತಾರೆ, ಒಳಗಡೆ ಹೋಗ್ತಾರೆ, ಇಲ್ಲಾಂದ್ರೆ ಶಾಲೆಯಿಂದ ಆಚೆ ಬರ್ತಾರೆ. ಇನ್ನ ಮತ್ತೊಂದು ಉದಾಹರಣೆ ಅಂತ ಹೇಳಿದ್ರೆ ಕಂಡಕ್ಟರ್ ವಿಸಿಲ್ ಅನ್ನ ಹಾಕಿದ ತಕ್ಷಣ ಬಸ್ಸು ಮುಂದೆ ಹೋಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಬಸ್ಸು ಅಲ್ಲೇ ಸ್ಟಾಪ್ ಆಗುತ್ತೆ. ಇದು ನಾವು ಕೇಳೋದ್ರ ಮೂಲಕ ಅರ್ಥ ಮಾಡ್ಕೊಳ್ಳೋವಂಥದ್ದು. ಮೂರನೇದಾಗಿ ಸ್ಪರ್ಶಾತ್ಮಕ ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ಖೋ ಖೋ ಆಡುವಾಗ ನಾವು ಜಸ್ಟ್ ಕೈಯನ್ನ ಮುಟ್ಟಿ ಖೋ ಅಂತ ಹೇಳ್ತೀವಿ, ಆಗ ಅವರು ಮುಂದೆ ಹೋಗ್ತಾರೆ. ಇನ್ನು ಕಬಡ್ಡಿ ಆಡುವಾಗ ನಾವು ನೋಡಿರ್ತೀವಿ. ಇನ್ನು ಕುರುಡರು ಸ್ಪರ್ಶದ ಮೂಲಕನೇ ಅವರು ಅನೇಕ ವಿಷಯಗಳನ್ನ, ವಿಚಾರಗಳನ್ನ ಇನ್ನೊಬ್ಬರಿಗೆ ತಿಳಿಸ್ತಾರೆ. ಇದು ಸ್ಪರ್ಶಾತ್ಮಕ. ಇನ್ನ ನಾಲ್ಕನೇದು ಬಂದು ವರ್ಣನಾತ್ಮಕ, ಅಂದ್ರೆ ಇಲ್ಲಿ ವರ್ಣನೆ ಮಾಡಿ ಹೇಳುವಂಥದ್ದು. ಅವಳ ಕಣ್ಣು ಕಮಲದಂತೆ, ಆಕೆಯ ಮೂಗು ಸಂಪಿಗೆಯಂತೆ, ಆಕೆಯ ಹಲ್ಲು ಹವಳದಂತೆ ಅಂತ ನಾವು ಇಲ್ಲಿ ವರ್ಣನೆ ಮಾಡಿ ಹೇಳುವಂಥದ್ದು. ಇದಿಷ್ಟು ಕೂಡ ಏನಾಗುತ್ತೆ, ಭಾಷೆಯ ಸಂಕೇತಗಳಾಗಿರುತ್ತೆ. ಹಾಗಾಗಿ ಭಾಷೆಯು ಸಂಕೇತಗಳಿಂದ ಕೂಡಿರುತ್ತದೆ.
ಮೂರನೇದಾಗಿ, ಭಾಷೆ ಧ್ವನಿ ಸಂಕೇತಗಳ ಯಾದೃಚ್ಛಿಕವಾಗಿದೆ. ಒಂದು ವಸ್ತುವಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಸಂಕೇತಗಳಿಂದ ಅವರವರ ಭಾಷಾ ಪ್ರಾಂತ್ಯಗಳ ಜನರ ಇಚ್ಛೆಯ ಮೇರೆಗೆ ಗುರುತಿಸಲಾಗುತ್ತೆ. ಅಲ್ಲದೆ ಒಂದು ಧ್ವನಿ ಸಂಕೇತದ ಮೊತ್ತವು ಹಲವು ಅರ್ಥಗಳನ್ನು ಕೊಡುತ್ತೆ. ಉದಾಹರಣೆಗೆ ಹರಿ, ಹರಿ ಅನ್ನೋದು ಹರ ಅಥವಾ ಶಿವ ಅಥವಾ ಚಲಿಸು ಅಥವಾ ಹರಿದು ಹಾಕುವ ಅನ್ನೋ ಅರ್ಥಗಳನ್ನು ಕೂಡ ಕೊಡುತ್ತೆ. ಇನ್ನು ಹೂ, ಕನ್ನಡದಲ್ಲಿ ನಾವು ಹೂ ಅಂತ ಹೇಳಿದ್ರೆ ಇಂಗ್ಲಿಷಲ್ಲಿ ಫ್ಲವರ್ ಅಂತ ಹೇಳ್ತೀವಿ, ಹಿಂದಿಯಲ್ಲಿ ಪುಷ್ಪ ಅಂತ ಹೇಳ್ತೀವಿ. ಹಾಗೆ ನೀರು, ಕನ್ನಡದಲ್ಲಿ ನಾವು ನೀರು ಅಂತ ಹೇಳಿದ್ರೆ ಇಂಗ್ಲಿಷಲ್ಲಿ ವಾಟರ್ ಅಂತ ಹೇಳ್ತೀವಿ, ಹಿಂದಿಲಿ ಪಾನಿ ಅಂತ ಹೇಳ್ತೀವಿ. ಹೀಗೆ ಭಾಷೆ ಅನ್ನೋದು ಧ್ವನಿ ಸಂಕೇತಗಳ ಯಾದೃಚ್ಛಿಕವಾಗಿದೆ. ನಾಲ್ಕನೆಯದು, ಭಾಷೆ ನಿರಂತರ ಪರಿವರ್ತನಾಶೀಲವಾದುದು. ಭಾಷೆ ಅನ್ನೋದು ನಿಂತ ನೀರಲ್ಲ, ಸದಾ ಹರಿಯುವ ನೀರಿನ ಹಾಗೆ ಕಾಲದಿಂದ ಕಾಲಕ್ಕೆ, ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ ಭಾಷೆ ಬದಲಾಗ್ತಾ ಹೋಗುತ್ತೆ. ಈ ಪರಿವರ್ತನಶೀಲತೆ ಭಾಷೆಯ ಬೆಳವಣಿಗೆಗೆ ಪ್ರಮುಖವಾದುದು. ವ್ಯಕ್ತಿ, ಸಮಾಜ, ಸಂಸ್ಕೃತಿ ಮುಂತಾದ ಅನೇಕ ಅಂಶಗಳ ಪ್ರಭಾವದಿಂದ ಭಾಷೆ ಪರಿವರ್ತನೆ ಹೊಂದುತ್ತೆ. ಉದಾಹರಣೆಗೆ kannada ಭಾಷೆನ ನಾವು ತೆಗೆದುಕೊಂಡ್ರೆ ಮಂಗಳೂರಿನ kannada, ಹಾವೇರಿ kannada, ಹಾಗೆ ಉಡುಪಿ kannada, ಕೊಡಗಿನ kannada, ಬೆಂಗಳೂರಿನ kannada ಅಂತ ಹೇಳ್ತೀವಿ. ಇಲ್ಲಿ ಭಾಷೆ ಒಂದೇ kannada, ಆದ್ರೆ ಮಾತನಾಡುವಂತಹ ಶೈಲಿ ಹಾಗೆ ಪದ್ಧತಿ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಭಾಷೆ ನಿರಂತರ ಪರಿವರ್ತನಶೀಲವಾದುದು. ಐದನೇದು, ಭಾಷೆಯು ಉತ್ಪಾದನಾ ಗುಣ ಮತ್ತು ಸ್ವೀಕೃತಿ ಗುಣ ಎರಡನ್ನೂ ಹೊಂದಿದೆ. ಇದು ಹೊಸ ಶಬ್ದ, ಹೊಸ ಧ್ವನಿ ಹಾಗೆ ಹೊಸ ಅರ್ಥಗಳನ್ನ ಉತ್ಪಾದಿಸುತ್ತೆ. ಹಾಗೆ ಯಾವುದೇ ದೇಶದ ಭಾಷೆಯಾಗ್ಲಿ ಅದು ತನ್ನ ಸುತ್ತಮುತ್ತಣ ಬೇರೆ ಬೇರೆ ಭಾಷೆಗಳ ಸಂಬಂಧವನ್ನ ಪಡೆಯುತ್ತಾ ಆಯಾ ಭಾಷೆ ಶಬ್ದಗಳನ್ನ ತನ್ನಲ್ಲಿ ಸೇರಿಸಿಕೊಂಡು ಬೆಳೀತಾ ಹೋಗುತ್ತೆ. ಹೀಗೆ ಭಾಷೆಗಳು ಕೊಂಡುಕೊಳ್ಳುವ ವ್ಯವಹಾರದಿಂದ ಬೆಳೆದು ಭಾಷಾ ಸಂಪತ್ತನ್ನ ಹೆಚ್ಚಿಸ್ಕೊಳ್ತಾ ಹೋಗುತ್ತೆ. ಉದಾಹರಣೆಗೆ ಬ್ಯಾಂಕ್, ನದಿ, ದವಾಖಾನೆ, ಮೇಜು, ರೈತ, ಇದ್ಯಾವುದು ಕೂಡ kannada ಶಬ್ದಗಳಲ್ಲ. ಇವೆಲ್ಲ ಇಂಗ್ಲಿಷು, ಪೋರ್ಚುಗೀಸು, ಅರಬ್ಬಿ, ಹೀಗೆ ಬೇರೆ ಬೇರೆ ಒಂದು ಭಾಷೆಯ ಶಬ್ದಗಳು ನಮ್ಮ ಕನ್ನಡಕ್ಕೆ ಸೇರ್ಕೊಂಡು ನಮ್ಮ ಕನ್ನಡಕ್ಕೆ ಮತ್ತಷ್ಟು ಹೊಸತನವನ್ನ ತಂದಿವೆ. ಹಾಗಾಗಿ ಆ ಭಾಷೆ ಅನ್ನೋದು ಉತ್ಪಾದನಾ ಗುಣ ಹಾಗೂ ಸ್ವೀಕೃತಿ ಗುಣ ಎರಡನ್ನೂ ಕೂಡ ಹೊಂದಿದೆ. ಆರನೇದು, ಭಾಷೆಯು ಮಾನವ ನಿರ್ಮಿತವಾದುದು. ಭಾಷೆ ಮುಖ್ಯವಾಗಿ ಮನುಷ್ಯನ ಮನಸ್ಸಿನ ಭಾವನೆಗಳನ್ನ, ಆಲೋಚನೆಗಳನ್ನ ಅಭಿವ್ಯಕ್ತಿಗೊಳಿಸೋದಕ್ಕೋಸ್ಕರನೇ ಭಾಷೆ ಅನ್ನೋದು ಹುಟ್ಕೊಂತು ಅಂತ ಹೇಳ್ತೀವಿ. ಹಾಗಾಗಿ ಭಾಷೆಯು ಮಾನವ ನಿರ್ಮಿತವಾದುದು. ಏಳನೇದು, ಭಾಷೆಯು ಅನುಕರಣೆಯಿಂದ ಮೂಡಿಬಂದುದು. ಆದಿಮಾನವ ಏನ್ ಮಾಡ್ತಾ ಇದ್ದ? ಪ್ರಾಣಿ ಪಕ್ಷಿಗಳ ಕೂಗುಗಳನ್ನ ಅನುಕರಿಸಿ ಅವನು ಮಾತನಾಡೋದಿಕ್ಕೆ ಕಲಿತಾನೆ. ಹಾಗೆ ಮಗು ಏನ್ ಮಾಡುತ್ತೆ, ತನ್ನ ಮನೆಯಲ್ಲಿ ತಂದೆ ತಾಯಿ, ಅಣ್ಣ, ಅಕ್ಕ ಇವ್ರ ಮಾತುಗಳನ್ನ ಕೇಳಿಸ್ಕೊಂಡು ಅನುಕರಣೆ ಮಾಡ್ತಾ ಭಾಷೆಯನ್ನ ಕಲಿಯುತ್ತೆ. ಹಾಗಾಗಿ ಭಾಷೆಯು ಅನುಕರಣೆಯಿಂದ ಮೂಡಿ ಬಂದದ್ದು.
ಎಂಟನೇದಾಗಿ, ಅಭ್ಯಾಸದ ಮೂಲಕ ಭಾಷೆ ಮತ್ತಷ್ಟು ಸ್ಪಷ್ಟವಾಗುತ್ತದೆ. ಭಾಷೆಯನ್ನ ನಾವು ಹೆಚ್ಚು ಹೆಚ್ಚು ಬಳಕೆ ಮಾಡಿದಷ್ಟು ಏನಾಗುತ್ತೆ ಅಂತ ಹೇಳಿದ್ರೆ ಭಾಷೆ ಮತ್ತಷ್ಟು ಸ್ಪಷ್ಟತೆಯನ್ನ ಪಡೆಯುತ್ತಾ ಹೋಗುತ್ತೆ. ಒಂಬತ್ತನೇದು, ಭಾಷೆಯು ಅಭಿವ್ಯಕ್ತಿ ಸಾಧನ ಮತ್ತೆ ವಿಕಾಸದ ಸಾಧನ. ಭಾಷೆ ಅನ್ನೋದು ಮನುಷ್ಯನ ಮೂಲ ಆಗಿದೆ. ಈ ಭಾಷೆ ಅನ್ನೋದು ಇಲ್ದಿದ್ರೆ ಮನುಷ್ಯನ ಅಸ್ತಿತ್ವ ಇರ್ತಾ ಇರ್ಲಿಲ್ಲ. ಒಂದು ದೃಷ್ಟಿಲಿ ಮನುಷ್ಯನ ಬದುಕು ಭಾಷೆಯ ಮೇಲೆ ನಿಂತಿದೆ, ಹಾಗೆ ಭಾಷೆಯ ಮೇಲೆ ನಡೆಯುತ್ತೆ. ಹಾಗಾಗಿ ಭಾಷೆ ಅನ್ನೋದು ಅಭಿವ್ಯಕ್ತಿ ಸಾಧನ ಮತ್ತೆ ವಿಕಾಸದ ಸಾಧನ ಆಗಿದೆ. ಹತ್ತನೇದಾಗಿ, ಭಾಷೆಯು ಸಂಸ್ಕೃತಿಯ ವಾಹಕ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ನಮ್ಮ ಸಂಸ್ಕೃತಿಯನ್ನ, ಆಚರಣೆಗಳನ್ನ, ಪದ್ಧತಿಗಳನ್ನ ಈ ಭಾಷೆ ಅನ್ನೋದು ಏನ್ ಮಾಡುತ್ತೆ, ರವಾನೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಭಾಷೆಯು ಸಂಸ್ಕೃತಿಯ ವಾಹಕ ಆಗಿದೆ.
ಈ ವಿಡಿಯೋದಲ್ಲಿ ಭಾಷೆಯ ಅರ್ಥ, ಉಗಮ, ವ್ಯಾಖ್ಯೆಗಳು ಹಾಗೆ ಭಾಷೆಯ ಸ್ವರೂಪದ ಬಗ್ಗೆ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಉಳಿದಂತಹ ಅಧ್ಯಾಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.